ಪೆಪೆ ಟ್ರೈಲರ್ ನೋಡಿ ಫೈನಲಿ ವಿನಯ್ ನೀವು ಗಂಡಸರಾಗಿದ್ದೀರಾ ಎಂದಿದ್ದೇಕೆ ಕಿಚ್ಚ ಸುದೀಪ್. ಆಗಸ್ಟ್ ಹದಿನೆಂಟನೇ ತಾರೀಕು ವಿನಯ್ ರಾಜ್ಕುಮಾರ್ ಅಭಿನಯದ ಪೆಪೆ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿದೆ. ಪೆಪೆ ಟ್ರೈಲರ್ಗೆ ಒಳ್ಳೆಯ ಅಭಿಪ್ರಾಯ ಕೂಡ ವ್ಯಕ್ತವಾಗ್ತಿದೆ. ಕಿಚ್ಚ ಸುದೀಪ್ ವಿಶೇಷ ಅತಿಥಿಯಾಗಿ ಈ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡಿದ್ರು. ಈ ವೇಳೆ ಕನ್ನಡ ಚಿತ್ರರಂಗದ ಸದ್ಯದ ಪರಿಸ್ಥಿತಿಯ ಬಗ್ಗೆ ಖಡಕ್ಕಾಗಿ ಮಾತನಾಡಿದ್ದಾರೆ. ಕಿಚ್ಚ ಸುದೀಪ್ಗೆ ಪೆಪೆ ಸಿನಿಮಾದ ಟ್ರೈಲರ್ ಅನ್ನ ವಿನಯ್ ರಾಜ್ಕುಮಾರ್ ಒಂದು ದಿನ ಮುನ್ನವೇ ತೋರಿಸಿದ್ರು. ವಿನಯ್ ರಾಜ್ಕುಮಾರ್ ರಗಡ್ ಲುಕ್ ಕಿಚ್ಚ ಸುದೀಪ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆಯಂತೆ. ಈ ಕಾರಣಕ್ಕೆ ವೇದಿಕೆ ಮೇಲೆ ವಿನಯ್ ರಾಜ್ಕುಮಾರ್ ಅನ್ನ ಸುದೀಪ್ ಹಾಡಿ ಹೊಗಳಿದ್ದಾರೆ. ಪೆಪೆ ಟ್ರೈಲರ್ ನೋಡಿ Vinay finally you are become a man ಎಂದು ಹೇಳಿದ್ದಾರೆ. ಅಷ್ಟಕ್ಕೂ ಕಿಚ್ಚ ಹೇಳಿದ ಈ ಮಾತಿನ ಅರ್ಥವೇನು? ಎಸ್, ಪೆಪೆ ಟ್ರೈಲರ್ ಹಾಗೂ ವಿನಯ್ ಬಗ್ಗೆ ಮಾತನಾಡಕ್ಕೂ ಮುನ್ನ ಕನ್ನಡ ಚಿತ್ರರಂಗದ ಸೋಲಿನ ಬಗ್ಗೆ ಖಡಕ್ಕಾಗಿ ಪ್ರತಿಕ್ರಿಯೆ ಕೊಟ್ಟಿದ್ರು. ಚಿತ್ರರಂಗ ಆಲದ ಮರವಾಗಿ ಬೆಳೆದು ನಿಂತಿದೆ. ಈ ಸಂದರ್ಭದಲ್ಲಿ ಚಿತ್ರರಂಗ ಬಿದ್ದು ಹೋಯಿತು ಅಂತ ಹೇಳಬಾರದು ಎಂದಿದ್ದಾರೆ. ಕನ್ನಡ ಚಿತ್ರರಂಗ ಬಹಳ ವರ್ಷಗಳ ಹಿಂದೆ ಒಂದು ಸಸಿ ಅಂತ ಇತ್ತು, ಅದು ಆಲದ ಮರ ಆಗಿ ಬೆಳೆದು ನಿಂತಿದೆ. ಈ ವೇಳೆ ನೀವು ಇವತ್ತಿಗೆ ಬಿದ್ದು ಹೋಯಿತು, ಸೋತು ಹೋಯಿತು, ಗೆಲ್ಲಿಸಿ ಮತ್ತೆ ಗಾಳಿ ಬಂದಿದೆ ಅಂತ ಹೇಳುವುದಲ್ಲ. ನಾವು ಅರ್ಥ ಮಾಡಿಕೊಳ್ಳಬೇಕಾಗಿರುವುದು ಏನಂದ್ರೆ, ಎಲ್ಲ ಚಿತ್ರರಂಗನೂ ನಮ್ಮ ಲೈಫ್ಗೆ ಡಿಫ್ರೆಂಟ್ ಏನೂ ಅಲ್ಲ, ಸೋಲುವುದೇ ಗೆಲ್ಲುವುದಕ್ಕೆ ಎಂದು ಕಿಚ್ಚ ಸುದೀಪ್ ಹೇಳಿದ್ದಾರೆ. ಇದುವರೆಗೂ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಸಿನಿಮಾಗಳು ಸೋತಿವೆ. ಕನ್ನಡ ಚಿತ್ರರಂಗ ಆರಂಭ ಆಗಿ ಇಲ್ಲಿವರೆಗೂ ಎಪ್ಪತ್ತು ವರ್ಷ ಆಗಿದೆ. ಸಾಕಷ್ಟು ಸಿನಿಮಾಗಳು ಸೋತಿದೆ, ಗೆಲುವಿಗಿಂತ ಜಾಸ್ತಿ ಸೋತಿವೆ. ಎಷ್ಟು ಸಿನಿಮಾಗಳು ಗೆದ್ದಿದ್ದು ಕನ್ನಡ ಚಿತ್ರರಂಗ ಎಷ್ಟು ದೃಢವಾಗಿ ನಿಂತಿದೆ. ನಾವು ನಿಂತುಕೊಂಡು ಕನ್ನಡ ಸಿನಿಮಾವನ್ನ ಗೆಲ್ಲಿಸಿ ಗೆಲ್ಲಿಸಿ ಅಂತ ಹೇಳೋದೇ ಮೊದಲನೇ ತಪ್ಪು ಎಂದು ಸುದೀಪ್ ಇದೇ ವೇದಿಕೆ ಮೇಲೆ ಅಭಿಪ್ರಾಯಪಟ್ಟಿದ್ದಾರೆ. ಸಿನಿಮಾವನ್ನ ಇಷ್ಟಪಟ್ಟು ಅಹಂನಿಂದ ಮಾಡಿ ಆ ಸಿನಿಮಾ ನೋಡೋದಿಕ್ಕೆ ಆಗದೆ ಇರೋರು ನೋಡುವುದು ಬೇಡ. ಕನ್ನಡ ಚಿತ್ರರಂಗ ಹಾಗೂ ಕರ್ನಾಟಕ ದೊಡ್ಡದು ಎಂದಿದ್ದಾರೆ. ನನ್ನ ಜನರನ್ನು ನಾನು ನನ್ನ ಭಾಷೆಯನ್ನು ನಂಬಿ ನಿಮ್ಮ ಅಹಂನಲ್ಲಿ ನೀವು ಕೆಲಸ ಮಾಡಿ, ನೋಡೋದಕ್ಕೆ ಆಗದೆ ಇರೋರು ನೋಡುವುದು ಬೇಡವೇ ಬೇಡ, ನೋಡುವವರಿಗೋಸ್ಕರ ಮಾಡಿ. ಮನೆಯಲ್ಲಿ ಚೆನ್ನಾಗಿ ಅಡುಗೆ ಮಾಡಲ್ವಾ? ಹಾಗಂತ ಹೋಟೆಲ್ನಲ್ಲಿ ಊಟ ಮಾಡಿಲ್ವಾ? ನೀವು ಹೋಟೆಲ್ನಲ್ಲಿ ಊಟ ಮಾಡಿದ ಮಾತ್ರಕ್ಕೆ ಮನೆಗೆ ಬಂದಿಲ್ವಾ? ಕನ್ನಡ ಚಿತ್ರರಂಗ ದೊಡ್ಡದು, ಕರ್ನಾಟಕ ದೊಡ್ಡದು ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಪೆಪೆ ಟ್ರೈಲರ್ ಕಿಚ್ಚ ಸುದೀಪ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಅದರಲ್ಲೂ ವಿನಯ್ ರಾಜ್ಕುಮಾರ್ ಮ್ಯಾನ್ಲಿ ಲುಕ್ ನೋಡಿ ಥ್ರಿಲ್ ಆಗಿದ್ದಾರೆ. ಈ ಕಾರಣಕ್ಕೆ ನೀವೊಬ್ಬ ಗಂಡಸಾಗಿ ಕಾಣಿಸ್ತಿದ್ದೀರಾ ಎಂದು ಸುದೀಪ್ ಅಭಿಪ್ರಾಯಪಟ್ಟಿದ್ದಾರೆ. ವಿನಯ್ ಅವರು ನನಗೆ ಪೆಪೆ ಸಿನಿಮಾ ಟ್ರೈಲರ್ ತೋರಿಸಿದಾಗ ನಾನು ನಿಂತುಕೊಂಡು ಚಪ್ಪಾಳೆ ತಟ್ಟಿದ್ದೇನೆ. ನಾನು ಟ್ರೈಲರ್ ಲಾಂಚ್ ಮಾಡುವಾಗ ನಾನೊಬ್ಬ ಸುದೀಪ್ ಅನ್ನುವುದಕ್ಕಿಂತ ಪ್ರೇಕ್ಷಕನಾಗಿ ನನಗೆ ಆ ಟ್ರೈಲರ್ ಇಷ್ಟ ಆದರೆ ಅದಕ್ಕಿಂತ ಬೇರೆ ಖುಷಿನೇ ಇಲ್ಲ. ನಾನು ಒಬ್ಬ ಪ್ರೇಕ್ಷಕ ಅಲ್ವಾ, ನನಗೂ ಸಿನಿಮಾ ನೋಡಬೇಕು ಅಂತ ಆಸೆ ಇರುತ್ತೆ. ನಾನು ವಿನಯ್ ಅವರಿಗೆ ಒಂದು ಮಾತು ಹೇಳಿದೆ, ಫೈನಲಿ ನೀವೊಬ್ಬರು ಗಂಡಸಾಗಿ ಕಾಣಿಸ್ತಿದ್ದೀರಾ ಅಂತ. ಒಬ್ಬ ಚಾಕ್ಲೇಟ್ ಹುಡುಗ ಪ್ರೀತಿ ಲವ್ ಸ್ಟೋರಿ ಮಾಡುತ್ತಿದ್ದವರು ಯಾವಾಗ ಒಬ್ಬ ಗಂಡಸಾಗಿ ತೆರೆ ಮೇಲೆ ಕಾಣಿಸಿಕೊಳ್ತಾನೋ ಆವಾಗ ಒಬ್ಬ ಹೀರೋ ಜರ್ನಿ ಶುರುವಾಗ್ತದೆ ಎಂದು ಸುದೀಪ್ ಹೇಳಿದ್ದಾರೆ. ಬಹಳ ದಿನಗಳ ನಂತರ ರಾಕಿ ದೇವ ಮುಖಾಮುಖಿ, ಯಶ್ಗೆ ಶಿವಣ್ಣ ನೆನಪಾಗಿದ್ದೇಕೆ ಏಕಾಏಕಿ? Yes, rocking star Yash Toxic ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಅತ್ತ ಶಿವಣ್ಣ ನೂರ ಮೂವತ್ತೊಂದನೇ ಸಿನಿಮಾದ ಶೂಟಿಂಗ್ ಅನ್ನು ಶುರು ಮಾಡಿದ್ದಾರೆ. ಇಬ್ಬರು ತಮ್ಮದೇ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಷ್ಟೇ ಅಲ್ಲ, ಒಂದೇ ಕಡೆ ಶೂಟಿಂಗ್ ಕೂಡ ಮಾಡ್ತಿದ್ದಾರೆ. ಇದು ಇಬ್ಬರ ಅಭಿಮಾನಿಗಳಿಗೂ ಮತ್ತಷ್ಟು ಥ್ರಿಲ್ ಕೊಟ್ಟಿದೆ. ಟಾಕ್ಸಿಕ್ ಸಿನಿಮಾಗಾಗಿ ಬೆಂಗಳೂರಿನ ಎಚ್ ಎಂ ಟಿ ಫ್ಯಾಕ್ಟರಿಯಲ್ಲಿ ಬೃಹತ್ ಪ್ರಮಾಣದ ಸೆಟ್ ಹಾಕಲಾಗಿದೆ. ಇತ್ತೀಚೆಗಷ್ಟೇ ಈ ಸಿನಿಮಾದ ಮುಹೂರ್ತ ಕೂಡ ಆರಂಭ ಆಗಿತ್ತು. ಅತ್ತ ಇದೇ ಎಚ್ ಎಂ ಟಿ ಫ್ಯಾಕ್ಟರಿಯಲ್ಲಿ ಶಿವಣ್ಣ ಸಿನಿಮಾದ ಶೂಟಿಂಗ್ ಕೂಡ ಆರಂಭ ಆಗಿದೆ. ಇದೇ ವರಮಹಾಲಕ್ಷ್ಮಿ ಹಬ್ಬದಂದು ಶಿವಣ್ಣನ ನೂರ ಮೂವತ್ತೊಂದನೇ ಸಿನಿಮಾದ ಶೂಟಿಂಗ್ ಆರಂಭ ಆಗಿದೆ. ಇಬ್ಬರ ಸಿನಿಮಾದ ಶೂಟಿಂಗ್ ಒಂದೇ ಕಡೆ ನಡೆಯುತ್ತಿದೆ. ಈ ಕಾರಣಕ್ಕೆ ಶಿವಣ್ಣ ನಟಿಸುತ್ತಿದ್ದ ನೂರ ಮೂವತ್ತೊಂದನೇ ಸಿನಿಮಾದ ಶೂಟಿಂಗ್ ಸ್ಪಾಟ್ಗೆ ಯಶ್ ಭೇಟಿ ಕೊಟ್ಟಿದ್ದಾರೆ. ಶೂಟಿಂಗಿಗೆ ಹೋಗುವುದಕ್ಕೂ ಮುನ್ನ ಯಶ್ ಸ್ಪಾಟ್ಗೆ ಭೇಟಿ ಕೊಟ್ಟು ಶಿವಣ್ಣನನ್ನು ಭೇಟಿ ಮಾಡಿದ್ದಾರೆ. ಈ ಫೋಟೋಗಳು ಹಾಗೂ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದಾವೆ. ರಾಕಿ ಭಾಯ್ ಯಶ್ ಹಾಗೂ ಶಿವರಾಜ್ ಕುಮಾರ್ ಇಬ್ಬರು ಗೆಳೆತನ ಚೆನ್ನಾಗಿದೆ. ಶಿವಣ್ಣ ಹಾಗೂ ಪುನೀತ್ ಜೊತೆ ಯಶ್ ಆತ್ಮೀಯರಾಗಿದ್ರು. ಪ್ಯಾನ್ ಇಂಡಿಯಾ ಸ್ಟಾರ್ ಆದ ಬಳಿಕವೂ ಶಿವಣ್ಣನೊಂದಿಗೆ ಅದೇ ಆತ್ಮೀಯತೆಯನ್ನ ಯಶ್ ಮುಂದುವರಿಸಿದ್ದಾರೆ. ಈ ಕಾರಣದಿಂದಲೇ ಶಿವಣ್ಣನ ನೂರ ಮೂವತ್ತೊಂದನೇ ಸಿನಿಮಾದ ಶೂಟಿಂಗ್ ಸ್ಪಾಟ್ಗೆ ಭೇಟಿ ಕೊಟ್ಟು ಯೋಗಕ್ಷೇಮವನ್ನ ವಿಚಾರಿಸಿದ್ದಾರೆ. ಕೆಲವೊತ್ತು ಶಿವಣ್ಣನ ನೂರ ಮೂವತ್ತೊಂದನೇ ಸಿನಿಮಾದ ತಂಡದೊಂದಿಗೆ ಯಶ್ ಸಮಯ ಕಳೆದಿದ್ದಾರೆ. ಕೆಲವು ಕಾಲ ಶಿವಣ್ಣನೊಂದಿಗೆ ಸಿನಿಮಾ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಬಳಿಕ ಇಡೀ ತಂಡವನ್ನ ಮಾತನಾಡಿಸಿ ಯಶ್ ತಮ್ಮ ಸಿನಿಮಾದ ಶೂಟಿಂಗಿಗೆ ತೆರಳಿದ್ದಾರೆ. ಈ ವೇಳೆ ತೆಗೆದ ಕೆಲವು ಫೋಟೋಗಳು ಹಾಗೂ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದಾವೆ. ಈ ಮೂಲಕ ನೂರ ಮೂವತ್ತೊಂದನೇ ಸಿನಿಮಾದಲ್ಲಿ ಶಿವಣ್ಣನ ಗೆಟಪ್ ಹೇಗಿರುತ್ತೆ ಅನ್ನೋದು ರಿವೀಲ್ ಆಗಿದೆ. ಈ ಚಿತ್ರದಲ್ಲಿ ಶಿವಣ್ಣ ದೇವ ಅನ್ನುವ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಈ ಪಾತ್ರಕ್ಕಾಗಿ ಶಿವಣ್ಣ ಗೆಟಪ್ ಬದಲಾಗಿದೆ. ಪಕ್ಕ ಮಾಸ್ ಲುಕ್ನಲ್ಲಿ ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್ ಕಾಣಿಸಿಕೊಳ್ತಿದ್ದಾರೆ. ಇಬ್ಬರ ಮಾಸ್ ಅವತಾರವನ್ನು ನೋಡಿ ಶಿವಣ್ಣ ಹಾಗೂ ಯಶ್ ಅಭಿಮಾನಿಗಳು ಥ್ರಿಲ್ ಆಗಿ ಕಮೆಂಟ್ಗಳನ್ನ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಯಶ್ ಸಖತ್ ಸ್ಲಿಮ್ ಆಗಿ ಫಿಟ್ ಅಂಡ್ ಫೈನ್ ಆಗಿ ಕಾಣಿಸ್ತಿದ್ದಾರೆ ಎಂದು ನಟ್ಟಿಗರು ಕಮೆಂಟ್ ಮಾಡ್ತಿದ್ದಾರೆ. ಶಿವಣ್ಣನ ಲುಕ್ ನೋಡಿ ಶಿವಣ್ಣನ ಮತ್ತೊಂದು ಮಾಸ್ ಅವತಾರವನ್ನ ನೋಡುವುದಕ್ಕೆ ಕಾಯ್ತಿದ್ದೇವೆ ಎಂದು ಶಿವಣ್ಣನ ಫ್ಯಾನ್ಸ್ ಥ್ರಿಲ್ ಆಗಿ ಕಮೆಂಟ್ ಮಾಡ್ತಿದ್ದಾರೆ. ಸಿನಿಮಾಗಾಗಿ ಇಬ್ಬರ ಲುಕ್ ನೋಡಿ ಇಬ್ಬರ ಅಭಿಮಾನಿಗಳು ಸಹ ಫಿದಾ ಆಗೋಗಿರೋದಂತೂ ನಿಜ.
ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಎಲ್ಲರಿಗೂ ಶುಭವಾಗಲಿ.